ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು full blouse stitching, lining ಬ್ಲೌ main ಬಟ್ಟೆನ ಸ್ಟಿಚ್ ಮಾಡಿ ನಾನು ಯಾವ ರೀತಿ ಬ್ಲೌಸ್ ಫಿನಿಶಿಂಗ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಮತ್ತು ವಿಡಿಯೋ ಹಾಕ್ತಾಯಿದ್ದೀನಿ ಯೂಟ್ಯೂಬಿಗೆ. ಇದು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಕಲಿಯೋರಿಗೆ ಯೂಸ್ ಆಗುತ್ತೆ ಮತ್ತು ಬೇಗ ಸ್ಟಿಚ್ ಮಾಡ್ಬೋದು. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಆಗ ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಅವತ್ತು ನಾನು ಕಟಿಂಗ್ಸ್ ಹಾಕಿದ್ದೆ ಮೊನ್ನೆ, ಮತ್ತು ಬ್ಯಾಕ್ ಸೈಡು ಸ್ಟಿಚ್ಚು ನಾನು ಯಾವ ರೀತಿ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ಹಾಕಿದ್ದೆ. ಈಗ ನಾನು ತೋಳು ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಲೈನಿಂಗು ಮತ್ತು ಮೇನ್ ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದದನ್ನ ನಾನು ಯಾವ ರೀತಿ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ ಒಂದೊಂದಾಗಿಯೇ. ಬ್ಯಾಕ್ ಫಸ್ಟ್ ಮಾಡಿಕೊಂಡೆ, ಸೆಕೆಂಡು ತೋಳು ಫಿಕ್ಸ್ ಮಾ ತೋಳು ಜಾಯಿಂಟ್ ಮಾಡಿಕೊಂಡೆ. ಲೈನಿಂಗು ಮತ್ತು ಮೇನ್ ಬಟ್ಟೆನ ಹಿಡಿದು ಎರಡು ತೋಳು ರೆಡಿ ಮಾಡಿಕೊಂಡೆ. ಇದಾದ ನಂತರ ಮತ್ತು ಕ್ರಾಸ್ ಪಟ್ಟಿನೂ ಅಷ್ಟೇ, ಇದು ಸೈಡ್ ಬಟ್ಟೆ ಬರೋದೆಲ್ಲ ಕಟ್ ಮಾಡ್ಕೊಂಡು ನೀಟಾಗಿ ಇಟ್ಕೊಳ್ತೀನಿ ಒಂದು ಕಡೆ. ಬ್ಯಾಕ್ ಆಯಿತು, ತೋಳಾಯಿತು, ಕ ಬ್ಯಾಕ್ ಸೈಡ್ದು ಜಾಯಿಂಟ್ ಆಯಿತು ಮತ್ತು ತೋಳಾಯಿತು. ಈಗ ಕ್ರಾಸ್ ಪಟ್ಟಿದು, ಈ ಕ್ರಾಸ್ ಪಟ್ಟಿ ಯಾವ ರೀತಿ ನಾನು ಜಾಯಿಂಟ್ ಮಾಡ್ಕೊಂಡು ಇಟ್ಕೊಳ್ತೀನಿ, ಅದು ಎರಡು ಜಾಯಿಂಟ್ ಮಾಡಿ ಇಟ್ಕೊಳ್ತೀನಿ. ಬರೋರಿಗೆ ತುಂಬ ಈಸಿ ಅನಿಸುತ್ತೆ, ಬರದೇ ಇದ್ದವರಿಗೆ ಕಲಿಯೋರಿಗೆ ಇದು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಕಷ್ಟನೂ ಅನಿಸಲ್ಲ ಈ ಸ್ಟಿಚ್ ಮಾಡ್ತಿರೋದು. ಎರಡು ಫಿನಿಶಿಂಗು ಕ್ರಾಸ್ ಪಟ್ಟಿದು ಆಯಿತು, ಕ್ರಾಸ್ ಪಟ್ಟಿ ರೆಡಿ ಆಯಿತು. ಈಗ ನೆಕ್ಸ್ಟು ಫ್ರಂಟ್ ಕಡೆದು ನಾನು ಫ್ರಂಟ್ ಯಾವ ರೀತಿ ನಾನು ಜಾಯಿಂಟ್ ಮಾಡ್ಕೊಳ್ತೀನಿ ನೋಡಿ. ನಾನು ಇದಕ್ಕೆ ಪೈಪಿಂಗ್ ಹಾಕಿಲ್ಲ ಮತ್ತು ಹೆಮ್ಮಿಂಗ್ದು ರೀತಿ ಮಾಡಿಲ್ಲ. ಈ ರೀತಿ ನಾನು ಉಲ್ಟಾ ಇಟ್ಕೊಂಡು ಈ ರೀತಿ ನಾನು ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಈ ರೀತಿ ಕಟ್ ಮಾಡ್ಕೊಳ್ತೀನಿ, ವೇಸ್ಟ್ ಆಗಿರೋದು ನಾಚು ಹಾಕ್ಕೊಳ್ತೀನಿ. ನಾಚು ಹಾಕ್ಕೊಂಡು ಈ ರೀತಿ ಮಡಚ್ಕೊಳ್ತೀನಿ. ಮಡಚಿ ಅದ್ರ ಮೇಲೆ ಎಡ್ಜಲ್ಲೇ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಮಾತ್ರ. ಪೈಪಿಂಗೇ ಬೇಕು ಅಂತ ಅನ್ಸಲ್ಲ, ಹೆಮ್ಮಿಂಗು ಬೇಕು ಅಂತ ಅನ್ಸಲ್ಲ. ಇಷ್ಟ ಆಗಿರೋರು ಪೈಪಿಂಗು ಈ ರೀತಿ ಮಾಡಿಕೊಂಡು ಪೈಪಿಂಗ್ ಮಾಡ್ಕೋಬೋದು. ಮತ್ತು ಸುತ್ತ ಒಂದು ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಸುತ್ತ ಒಂದೊಂದು ಹೊಲಿಗೆ ಹಾಕ್ಕೊಂಡು ವೇಸ್ಟ್ ಆಗಿರೋ ಬಟ್ಟೆನೆಲ್ಲ ಕಟ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಳ್ತೀನಿ.
ಲೈನಿಂಗ್ ಪೀಸನ್ನು ನಾವು ಫಸ್ಟ್ ಲೈನಿಂಗ್ ಕಟ್ ಮಾಡ್ಕೊಳ್ತೀವಿ ಮೆಜರ್ಮೆಂಟ್ ತೊಗೊಂಡು. ಅದಾದಮೇಲೆ ಈ ರೀತಿ ಒಂದೊಂದಾಗಿ ಮೇನ್ ಬಟ್ಟೆ ಅದೆಲ್ಲ ಜಾಯಿಂಟ್ ಕಟ್ ಜಾಯಿಂಟ್ ಮಾಡಿಕೊಂಡು ಇವಾಗ ಒಂದು ಫ್ರಂಟ್ ಕಡೆದು ಈ ರೀತಿ ಮಾರ್ಕ್ ಮಾಡಿಕೊಂಡು ಈಗ ಎರಡು ರೆಡಿಯಾಗಿದೆ. ಈ ರೀತಿ ಮಾರ್ಕ್ ಬರೋ ಥರ ಮಾಡಿಕೊಂಡು ಈಗ ನಾನು ಅದನ್ನು ನಾಲ್ಕು ಸ ಕಡೆಗೆ ಈ ಥರ ಸ್ಟಿಚ್ ಮಾಡ್ಕೊಳ್ತೀನಿ. ಫೋರ್ ಟಿ ಫೋರ್ ಸ್ಟಿಚ್ಚಿಂದು ಬ್ಲೌಸ್ ಇದು. ಈ ರೀತಿ ನಾಲ್ಕು ಕಡೆನೂ ಸ್ಟಿಚ್ ಮಾಡಿಕೊಂಡು ಕಪ್ಸ್ದು ರೆಡಿ ಆಯಿತು. ಈ ರೀತಿ ಬರುತ್ತೆ. ನೀಟಾಗಿ ಇದು ಮಾಡಿಕೊಂಡ್ರೆ ಈ ಥರ ಕಪ್ಸ್ ಬರುತ್ತೆ. ಲೈನಿಂಗ್ ಬಟ್ಟೆನ ಫಸ್ಟ್ ಕಟ್ ಮಾಡಿಕೊಂಡು ಒಂದೊಂದಾಗಿ ನಾವು ಜಾಯಿಂಟ್ ಮಾಡಿಕೊಂಡು ಬರೋದು. ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಹತ್ತು ನಿಮಿಷದಲ್ಲಿ ಬ್ಲೌಸ್ ಫಿನಿಶಿಂಗ್ ಆಗುತ್ತೆ. ಇವಾಗ ಇದನ್ನು ಜಾಯಿಂಟ್ ಮಾಡಿಕೊಂಡು ನಾನು ಇದನ್ನೆಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಈಗ ಕಪ್ಸ್ದೆಲ್ಲ ಆಯಿತು. ಈಗ ಇದಕ್ಕೆ ನಾನು ಕ್ರಾಸ್ ಪಟ್ಟಿ ಜಾಯಿಂಟ್ ಮಾಡ್ತೀನಿ. ಕ್ರಾಸ್ ಪಟ್ಟಿ ಜಾಯಿಂಟ್ ಆದಮೇಲೆ ನೋಡಿ, ಒಂದೊಂದೇ ಲೈನಿಂಗು ಮೇನ್ ಬಟ್ಟೆನ ಜಾಯಿಂಟ್ ಮಾಡಾದಮೇಲೆ ಒಂದೊಂದೇ ನಾವು ಈ ರೀತಿ ನಾವು ಫಿಕ್ಸ್ ಮಾಡ್ಕೊಂಡು ಬಂದರೆ ಬ್ಲೌಸ್ ಫಿನಿಶಿಂಗ್ ಆಗುತ್ತೆ. ಅದು ಹತ್ತು ನಿಮಿಷದಲ್ಲೇ ಬ್ಲೌಸ್ ಫಿನಿಶಿಂಗ್ ಆಗುತ್ತೆ. ನೀವು ಒಂದ್ಸರಿ ಬೇಕಾದರೆ ಟ್ರೈ ಮಾಡಿ. ಎರಡಕ್ಕೂ ನಾನು ಕ್ರಾಸ್ ಪಟ್ಟಿ ಜಾಯಿಂಟ್ ಮಾಡಿಕೊಂಡೆ, ಅದಕ್ಕೂ ನಾನು ಓರ್ಲಾಕ್ ಮಾಡ್ಕೊಬೇಕು. ಮತ್ತು ಅದಾದಮೇಲೆ ಈಗ ಇದು ಕಾಜಾ ಪಟ್ಟಿ ಮಾಡ್ತಾಯಿದ್ದೀನಿ, ಡಬಲ್ ಪಟ್ಟಿ ಇದು. ಲೈನಿಂಗು ಮತ್ತು ಮೇನ್ ಬಟ್ಟೆನ ಈ ರೀತಿ ಇಟ್ಕೊಂಡು ಕಾಜಾ ಪಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಕಲಿತ್ರೆ ತುಂಬ ಈಸಿಯಾಗಿ ನಾವು ಒಂದು ಟೈಪ್ ಬ್ಲೌಸ್ ಕಲಿತ್ಬಿಟ್ರೆ ಹಾಗೆ ಆಟೋಮೆಟಿಕ್ಕಾಗಿ ನಾವು ಯಾವ ಡಿಸೈನ್ ಬೇಕಾದ್ರೂ ನಾವು ಮಾಡ್ಕೊಬೋದು. ಇದೇ ಥರ ಮಾಡಬೇಕು ಅಂತೇನಿಲ್ಲ. ಸ್ವಲ್ಪ ನಾವು ಬ್ಲೌಸ್ ಕಲಿಯೋವರೆಗೂ ಅಷ್ಟೇ. ಕಲ್ತಾದ್ಮೇಲೆ ಎಲ್ಲ ನಮ್ಮ ಓನ್ ಥಿಂಗ್ ಥರನೇ ನಾವು ಯೋಚನೆ ಮಾಡಿ ಸ್ಟಿಚ್ ಮಾಡ್ಬೋದು. ಈಗ ನಾನು ಏನು ಮಾಡ್ತಿದ್ದೀನಿ ಅಂದರೆ ಉಕ್ಸಾಕೋ ಥರ ಕಾಜಾಪಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಕೈಯಲ್ಲಿ ಮಾಡಲ್ಲ, ಸೂಜಿ ದಾರದಲ್ಲಿ ಮಾಡಲ್ಲ, ನಾನು ಮಿಷಿನಲ್ಲೇ ಈ ರೀತಿ ಕಾಜಾಪಟ್ಟಿ ಮಾಡಿಬಿಡ್ತೀನಿ. ಈ ಬ್ಲೌಸ್ದಾಯಿತು. ಮತ್ತು ಈಗ ಲೆಫ್ಟ್ ಸೈಡ್ದು ಉಕ್ಸ್ ಪಟ್ಟಿಗೆ ಸಿಂಗಲ್ ಪಟ್ಟಿ ಇದು. ಲೈನಿಂಗ್ ಪೀಸನ್ನು ಒಂದು ಇಂಚಿಂದ ಕಟ್ ಮಾಡಿಕೊಂಡು ನಾನು ಈ ರೀತಿ ಸಿಂಗಲ್ ಪಟ್ಟಿ ಜಾಯಿಂಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಉಕ್ಸ್ ಹಾಕ್ಕೊಳ್ತೀನಿ. ಈ ಸೈಡು ರೈಟ್ ಸೈಡು ಕಾಜಾ ಪಟ್ಟಿ, ಲೆಫ್ಟ್ ಸೈಡು ಉಕ್ಸ್ ಪಟ್ಟಿ.
ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನೋಡಿದ ತಕ್ಷಣವೇ ನಾವು ಏನು ಮಾಡ್ತಿದ್ದೀವಿ ಅಂತ ನೋಡಿನೇ ಕಲ್ತ್ಕೊಂಡ್ಬಿಡ್ಬೋದು. ಯಾವ ರೀತಿ ನಾವು ಮಾಡ್ತಿದ್ದೀವಿ ಅಂತಲೂ ನಾವು ಕಲಿಬೋದು. ನಾನು ಕೆಲವೊಂದು ನೋಡಿನೇ ಸುಮಾರು ಕಲ್ತಿದ್ದೀನಿ. ನೋಡಿ, ಈ ಥರ ಎರಡು ಕಡೆದು ಮುಂದ್ಗಡೆ ಚೆಸ್ಟ್ ಕಡೆದು ಆಯಿತು, ಎಲ್ಲ ಸಮವಾಗಿದೆ. ಕಪ್ಸ್ ಎಲ್ಲ ತುಂಬ ನೀಟಾಗಿ ಬಂದಿದೆ. ಈಗ ನಾನು ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಸೇರಿ ಭುಜನ್ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಎರಡು ಡಬಲ್ ಸ್ಟಿಚ್ ಹಾಕ್ತೀನಿ. ವೇಸ್ಟ್ ದಾರಾನ ಅದನ್ನೆಲ್ಲ ಕಟ್ ಮಾಡ್ಕೊಳ್ತೀನಿ. ಇದು ಅಷ್ಟೇ, ಈ ಕಡೆದು ಜಾಯಿಂಟ್ ಮಾಡಿ ಅದಕ್ಕೂ ಡಬಲ್ ಸ್ಟಿಚ್ ಮಾಡಿ ವೇಸ್ಟ್ ಬಟ್ಟೆ ವೇಸ್ಟ್ ದಾರ ಇರೋದನ್ನು ಕಟ್ ಮಾಡಿಕೊಂಡು ಪಕ್ಕದಲ್ಲೇ ಓರ್ಲಾಕ್ ಮಿಷನ್ ಇದೆ, ಓರ್ಲಾಕ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. ಓರ್ಲಾಕ್ ಆಗಿದೆ. ಈಗ ನೆಕ್ಸ್ಟ್ ಬಂದು ತೋಳು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ನಾಚ್ ಹಾಕಿರ್ತೀವಲ್ಲ, ಅದಕ್ಕೆ ಕರೆಕ್ಟಾಗಿ ಮಧ್ಯ ಬರಬೇಕು. ಮಧ್ಯ ಭುಜ ಸ್ಟಿಚ್ ಮಾಡಿರ್ತೀವಲ್ಲ, ಅಲ್ಲಿ ಮೆಜರ್ಮೆಂಟ್ ಆ ರೀತಿ ಅಳತೆ ತೊಗೊಂಡು ನಾವು ನೀಟಾಗಿ ಒಂದು ಸ್ಟಿಚ್ ಹಾಕಬೇಕು. ನಾವು ತೋಳಿಗೂ ಡಬಲ್ ಸ್ಟಿಚ್ಚನ್ನೇ ಹಾಕೋದು. ತೋಳಿಗೂ ಎರಡು ಎರಡು ತೋಳು ರೆಡಿ ಆಯಿತು. ರೆಡಿಯಾಗಿ ಮತ್ತು ಅದಕ್ಕೆ ಓರ್ಲಾಕು ಮಾಡಿಕೊಂಡೆ. ಓರ್ಲಾಕ್ ಮಾಡಿಕೊಂಡ್ರೆ ಬ್ಲೌಸ್ ಒಳಗಡೆ ತುಂಬ ಚೆನ್ನಾಗಿ ನೀಟಾಗಿರುತ್ತೆ, ಫಿನಿಶಿಂಗಾಗಿ ಕಾಣಿಸುತ್ತೆ. ಈಗ ನಾನು ತೋಳ್ದು ಮೆಜರ್ಮೆಂಟು ಎಷ್ಟಿದೆ ನೋಡಿಕೊಂಡು ಅದನ್ನೀಗ ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಫಿನಿಶಿಂಗ್ ಆಯಿತು. ತೋಳೊಂದು ಜಾಯಿಂಟ್ ಮಾಡ್ಕೊಂಡ್ಬಿಟ್ರೆ ಬ್ಲೌಸು ಫಿನಿಶಿಂಗ್ ಆಯಿತು. ಹತ್ತು ನಿಮಿಷದಲ್ಲಿ ಮಾಡ್ಬೋದು. ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಬ್ಲೌಸ್ ಫಿನಿಶಿಂಗ್ ಆಯಿತು. ಈ ರೀತಿ ಬಂದಿದೆ ಬ್ಲೌಸು, ತುಂಬ ಚೆನ್ನಾಗಿ ಬಂದಿದೆ. ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಕೂತಿದೆ ನೋಡಿ. ತೋಳೆಲ್ಲ ರೆಡಿಯಾಗಿದೆ. ಮತ್ತು ಕಂಕ್ಳ ಹತ್ರನೂ ಅಷ್ಟೇ ಒಂದೇ ಸಮವಾಗಿ ಬಂದಿದೆ ಕಂಕ್ಳು. ಈ ರೀತಿ ನೋಡಿ, ಈ ರೀತಿ ನೀಟಾಗಿ ಒಂದೇ ಸಮ ಬಂದಿದೆ. ಎರಡು ಕಡೆ ಸ್ಟಿಚ್ಚನ್ನು ಒಂದೇ ಸಮವಾಗಿ ಬಂದಿದೆ. ಮತ್ತು ನೋಡಿ, ಪೈಪಿಂಗು ಬೇಡ ಅಂತ ಅನಿಸಲ್ಲ, ಅದು ತುಂಬ ಚೆನ್ನಾಗಿದೆ. ಈ ರೀತಿ ಗ್ರಿಪ್ಪಾಗಿ ಕೂರುತ್ತೆ, ಇದನ್ನು ನೀಟಾಗಿ ಕಾಣಿಸುತ್ತೆ. ಬ್ಲೌಸ್ ರೆಡಿ ಆಯಿತು. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.